ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಮನಿ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಸಾಲ ಮಾಡಿ ಅದು ಸಾಲ ತೀರ್ಸೋದಕ್ಕೆ ಸಾಧ್ಯ ಆಗ್ತಾರಿಲ್ಲ ಅಥವಾ ಕೊಟ್ಟಿರೋ ದುಡ್ಡು ವಾಪಸ್ ಬರ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಪರಿಹಾರ ಅಂತಲೇ ಹೇಳ್ಬೋದು. ತುಂಬಾ ಸುಲಭ, ಯಾವುದೇ ರೀತಿಯಾಗಿ ಹೆಚ್ಚಾಗಿ ಹಣ ಖರ್ಚು ಮಾಡಿ ಪೂಜೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮನೇಲೇ ಇರುವಂತಹ ಕೆಲವೊಂದು ವಸ್ತುಗಳನ್ನ ಉಪಯೋಗಿಸ್ಕೊಂಡು ಒಂದೊಳ್ಳೆ ಪರಿಹಾರನ ಕಂಡ್ಕೊಬೋದು. ಇದಕ್ಕೆ ಮೊದಲಿಗೆ ಒಂದು ವೀಳ್ಯದೆಲೆ ಬೇಕಾಗುತ್ತೆ. ವೀಳ್ಯದೆಲೆ ಆದಷ್ಟು ಚೆನ್ನಾಗಿರಬೇಕು, ಎಲ್ಲೂ ಸಹ ಬಿರುಕಿರಬಾರ್ದು, ಹಾಗೆ ಕಪ್ಪಾಗಿರಬಾರ್ದು. ಆ ಥರ ಒಂದು ವೀಳ್ಯದೆಲೆನ ತಗೊಂಡು ಅದನ್ನು ತೊಳೆದು ಅದರಲ್ಲಿರುವಂತಹ ನೀರನ್ನು ಒರೆಸಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ರೂಪಾಯಿ ಕಾಯಿನ್ನ ಇಟ್ಕೋಬೇಕು. ವೀಳ್ಯದೆಲೆನ ಲಕ್ಷ್ಮೀ ಸ್ವರೂಪ ಅಂತ ಕರೀತಾರಲ್ಲ, ಅದಕ್ಕೋಸ್ಕರ ವೀಳ್ಯದೆಲೆನ ಉಪಯೋಗಿಸ್ಕೋಬೇಕಾಗತ್ತೆ. ಒಂದು ರೂಪಾಯಿ ಕಾಯಿನ್ನ ಇಟ್ಮೇಲೆ ಇದಕ್ಕೆ ಒಂದು ಪಚ್ಚ ಕರ್ಪೂರನ ಇಟ್ಕೋಬೇಕು. ನೆನ್ಪಿಟ್ಕೊಳ್ಳಿ, ನಾವು ಪೂಜೆ ಮಾಡುವಂತಹ ಕರ್ಪೂರನೇ ಬೇರೆ, ಹಾಗೆ ಪಚ್ಚ ಕರ್ಪೂರನೇ ಬೇರೆ. ಅದು ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಮನಿ ಟಿಪ್ಸ್ಗಾಗಿರ್ಬೋದು, ಅಂದರೆ ಹಣಕಾಸಿನ ಸಮಸ್ಯೆಗೆ ಪರಿಹಾರಕ್ಕೆ ನಾವು ಯಾವಾಗಲೂ ಪಚ್ಚ ಕರ್ಪೂರನೇ ಬಳಸ್ಕೋಬೇಕು. ನಂತರ ಐದು ಏಲಕ್ಕಿನ ತಗೊಂಡಿದ್ದೀನಿ. ಏಲಕ್ಕಿಲಿ ಧನಾಕರ್ಷಣೆ ಮಾಡುವಂತಹ ಒಂದು ಶಕ್ತಿ ಇರುತ್ತೆ, ಅದಕ್ಕೋಸ್ಕರ ಐದು ಏಲಕ್ಕಿನ ತಗೊಬೇಕು. ಏಲಕ್ಕಿ ಎಲ್ಲೂ ಸಹ ಓಪನ್ ಇರಬಾರ್ದು, ಆ ರೀತಿಯಾಗಿ ಚೆನ್ನಾಗಿರುವಂತಹ ಏಲಕ್ಕಿನ ಆರಿಸ್ಕೊಂಡು ತಗೊಳ್ಳಿ. ನಂತರ ಐದು ಲವಂಗನ ತಗೋಬೇಕು. ಲವಂಗಗಳು ಅಷ್ಟೇ, ಅದರಲ್ಲಿ ಎಲ್ಲೂ ಸಹ ಆ ಮೊಗ್ಗೆಲ್ಲ ಕಿತ್ತಿರೋ ಥರ ಇರಬಾರ್ದು. ಕ್ಲೀನಾಗಿರುವಂತಹ ಐದು ಲವಂಗಗಳನ್ನ ಆರಿಸ್ಕೊಂಡು ತಗೊಳ್ಳಿ. ಈ ಲವಂಗದಲ್ಲಿ ವಶೀಕರಣ ಮಾಡೋ ಶಕ್ತಿ ಹಾಗೆ ಆ ಧನಾಕರ್ಷಣೆ ಮಾಡುವಂತಹ ಶಕ್ತಿ ಇರುತ್ತೆ ಅಂತ ಇದನ್ನು ಪೂಜೆಗಳಿಗೆ ಉಪಯೋಗಿಸ್ಕೊಳ್ತಾರೆ. ಅದಕ್ಕೋಸ್ಕರ ಐದು ಲವಂಗನ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಈ ವೀಳ್ಯದೆಲೆ ಮೇಲೆ ಇಟ್ಕೋಬೇಕು. ಇನ್ನು ಈ ಪೂಜೆನ ಯಾವಾಗ ಮಾಡಬೇಕಂತ ಅಂದರೆ ಶುಕ್ರವಾರ ನಾವು ಈ ಪೂಜೆನ ಮಾಡಬೇಕಾಗತ್ತೆ. ಈ ಶುಕ್ರವಾರ ಮಾಡಿದ್ರೆ ಮುಂದಿನ ಶುಕ್ರವಾರ ಮತ್ತೆ ಇದನ್ನು ನಾನು ತೋರಿಸೋ ರೀತಿಲೇ ಪೂಜೆ ಮಾಡಿ ಇಡಬೇಕು. ಈಗ ಈ ಎಲೆ ಎಲ್ಲೂ ಸಹ ಹರಿದೇ ಇರೋ ರೀತಿ ಕ್ಲೀನಾಗಿ ಇದನ್ನು ಮಡಚಬೇಕು. ಎಲೆ ಮಡಚಿದಾಗ ಮುರಿಯುತ್ತೆ ಅನ್ನೋ ಭಯ ಇದ್ದರೆ ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ನೀವು ಸ್ವಲ್ಪ ಎಳೆದಿರೋಂತಹ ಎಲೆನ ತಗೊಂಡ್ರೆ ಆ ಎಲೆ ಸ್ವಲ್ಪ ಸಾಫ್ಟಾಗಿರುತ್ತಲ್ಲ, ನಾವು ಹೇಗೆ ಮಡಚ್ತೀವಿ ಅದೇ ರೀತಿಯಾಗಿಯೇ ಅದು ಸಹ ಫೋಲ್ಡ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಸ್ವಲ್ಪ ಎಳೆ ಇರೋಂತಹ ಎಲೆನೇ ಉಪಯೋಗಿಸ್ಕೊಳ್ಳಿ. ಈ ರೀತಿಯಾಗಿ ಮಡಚಿದ ಮೇಲೆ ಇದನ್ನು ಒಂದು ಕೆಂಪು ಬಟ್ಟೆ ಒಳಗಡೆ ಇಡಬೇಕು. ಚಿಕ್ಕದಾಗಿರುವಂತಹ ಒಂದು ಕೆಂಪು ಬಟ್ಟೆನ ತಗೊಂಡಿದ್ದೀನಿ. ನೀವು ಲೈನಿಂಗ್ ಬಟ್ಟೆ ಆಗಿರ್ಬೋದು ಅಥವಾ ಕಾಟನ್ ಬಟ್ಟೆ ಆಗಿರ್ಬೋದು, ಯಾವುದನ್ನಾದರೂ ಉಪಯೋಗಿಸ್ಕೊಳ್ಳಿ. ಒಟ್ಟಿನಲ್ಲಿ ಕೆಂಪು ಬಟ್ಟೆ ಆಗಿರಬೇಕು ಅಷ್ಟೇ ಅದು. ಈ ಬಟ್ಟೆ ಮೇಲೆ ನಾವು ಮಡಚಿರುವಂತಹ ವೀಳ್ಯದೆಲೆನ ಇಟ್ಟು ಕ್ಲೀನಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಫೋಲ್ಡ್ ಮಾಡಿದ್ಮೇಲೆ ಇದನ್ನು ಅರಿಶಿನ ದಾರದಲ್ಲಿ ಕಟ್ಟಬೇಕಾಗತ್ತೆ. ನಾನಿಲ್ಲಿ ಸಪ್ಪೆ ದಾರ ಬರುತ್ತಲ್ಲ, ಅದನ್ನು ಅರಿಶಿನ ನೀರಲ್ಲಿ ಚೆನ್ನಾಗಿ ಅದ್ದಿ ತೆಗೆದಿಟ್ಕೊಂಡಿದ್ದೆ, ಅದರಿಂದ ಇದನ್ನು ಕಟ್ಕೊಳ್ತಾ ಇದ್ದೀನಿ. ಹಣಕಾಸಿನ ಸಮಸ್ಯೆ ಪರಿಹಾರಕ್ಕೆ ಯಾಕೆ ಕೆಂಪು ಬಟ್ಟೆನೇ ಬಳಸಬೇಕಂದ್ರೆ, ಕೆಂಪು ಬಟ್ಟೆಯಲ್ಲಿ ಧನಾತ್ಮಕ ಶಕ್ತಿನ ಆಕರ್ಷಿಸುವಂಥ ಒಂದು ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಕೆಂಪು ಬಟ್ಟೆನೇ ಇದಕ್ಕೆ ಉಪಯೋಗ ಮಾಡಬೇಕು. ಈ ರೀತಿಯಾಗಿ ಗಂಟು ಹಾಕ್ಕೊಂಡು ಇದನ್ನು ಲಕ್ಷ್ಮಿ ಫೋಟೋ ಮುಂದೆ ಇಟ್ಟು ಒಂದ್ಸಲ ಪೂಜೆ ಮಾಡಿ, ಹೆಂಗಸರಾದರೆ ಪರ್ಸಲ್ಲಿ ಅಥವಾ ಲಾಕರಲ್ಲಿ ಎಲ್ಲಿ ದುಡ್ಡನ್ನು ಇಡ್ತೀರಾ ಆ ಬಾಕ್ಸಲ್ಲಿನೂ ಸಹ ಈ ಗಂಟನ್ನು ಇಡ್ಬೋದು.
ಗಂಡಸರಾದರೆ ಅವ್ರ ಬ್ಯಾಗಲ್ಲಿ ಅಥವಾ ಜೇಬಲ್ಲಿ ಪರ್ಸಲ್ಲಿನೂ ಸಹ ಹೊರಗಡೆ ಹೋಗಬೇಕಾದ್ರೆ ಈ ಗಂಟನ್ನ ಇಟ್ಕೊಂಡು ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಆ ಮನೇಲಿರುವಂತಹ ಹಣಕಾಸಿನ ಸಮಸ್ಯೆ ನಿಧಾನವಾಗಿ ಪರಿಹಾರ ಆಗ್ತಾ ಬರುತ್ತೆ. ಅಥವಾ ಯಾರಾದ್ರು ದುಡ್ಡು ಕೊಟ್ಟಿಲ್ಲ ಅಂದರೂ ಅದಕ್ಕೂ ಸಹ ಒಂದೊಳ್ಳೆ ಪರಿಹಾರ ಸಿಗುತ್ತೆ. ಒಂದು ವಾರ ಆದಮೇಲೆ ಈ ಗಂಟನ್ನ ಏನು ಮಾಡಬೇಕಂತ ಅಂದರೆ, ಇದ್ರ ಒಳಗಡೆ ಇರುವಂತಹ ಎಲೆ ವಸ್ತುಗಳನ್ನೆಲ್ಲ ಹರಿಯೋ ನೀರಿಗೆ ಅಥವಾ ಗಿಡದ ಕೆಳಗಡೆ ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಇದನ್ನೆಲ್ಲ ಹಾಕಿ ಈ ಬಟ್ಟೆನ ತೊಳೆದು ಮತ್ತೆ ನೀವು ಬಳಸ್ಬೋದು. ಮತ್ತೆ ನೀವು ನಾನು ತೋರಿಸಿರುವಂತಹ ವಸ್ತುಗಳನ್ನ ಈ ಬಟ್ಟೆಗೆ ಹಾಕಿ ಇದೇ ರೀತಿ ಪೂಜೆ ಮಾಡಿ ಇಡಬೇಕಾಗುತ್ತೆ. ಈ ಟಿಪ್ಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಸಿಗೋಣ. Thank you.